Hello friends, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಬರುವಂತ ಟ್ವೆಂಟಿ ಟ್ವೆಂಟಿ ಫೈವ್ ಆರೋಗ್ಯ, ಐಶ್ವರ್ಯ, ಒಂದು ಸಮೃದ್ಧಿಯುತವಾದಂತ ಜೀವನ ನಿಮಗ್ ಸಿಗ್ಲಿ ಅಂತ ಹೇಳಿ ಪ್ರೇ ಮಾಡ್ತೀನಿ. ಎಲ್ಲರಿಗೂ all the very best. So twenty twenty five first ದಿನ ಬರ್ರಿ, ಒಳ್ಳೆ ಮಾತುಗಳೊಂದಿಗೆ ಒಳ್ಳೆ ಸಜೆಷನ್ಗಳೊಂದಿಗೆ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೀವೇನಾದ್ರ ಮೀನಾಗಿದ್ರಿ ಅಂತಂದ್ರ ಗಿಡದ ಮೇಲೆ ಹಾರಾಡ್ತೀನಿ ಅಂತಂದ್ರ ಅದು ಪಾಸಿಬಲ್ ಆಗಂಗಿಲ್ಲ. ಅದೇ ತರ ನೀವು ಪಕ್ಷಿ ಆಗಿದ್ರಿ ಅಂತಂದ್ರ ನೀರೊಳಗ್ ಮುಳುಗೇ ಇರ್ತೇನಂದ್ರ ಪಾಸಿಬಲ್ ಆಗಂಗಿಲ್ಲ. ಹಿಂಗಾಗಿ ಸ್ವತಃ ನಿಮ್ಮ ಇಂಟ್ರೆಸ್ಟ್ ಏನೈತಿ, ನಿಮ್ಮ ಸಾಮರ್ಥ್ಯ ಏನೈತಿ ಅನ್ನೋದನ್ನ ನೋಡಿ ನೀವು ಒಂದು ಗುರಿನ ಸೆಟ್ ಮಾಡ್ಕೋಬೇಕಾಗ್ತದ. ಯಾಕೆ ಹಿಂಗ ಹೇಳಾಕತ್ತೇನಂದ್ರ ಬಹಳಷ್ಟು ಜನ ಇನ್ನೊಬ್ರನ್ನ ಇಂಪ್ರೆಸ್ ಮಾಡಾಕ ಒಂದು ಗುರಿನ ಇಟ್ಕೊಂಡಿರ್ತಾಳು ಇಟ್ಕೊಂಡಿರ್ತಾರು. ಒಂದಷ್ಟ್ ಜನ ತಂದೆ ತಾಯಿಗಳ ಫೋರ್ಸಿಗಾಗಿ ಆ ತಮ್ಮ ಒಂದು ಕನಸಿನ ದಾರಿ ಬಿಟ್ಟು ಬೇರೆ ದಾರಿ ಕಡೆ ಹೋಗ್ತಿರ್ತಾರು. ಇನ್ನು ಒಂದಷ್ಟು ಜನ ತಾತ್ಕಾಲಿಕವಾಗಿ ಮೋಟಿವೇಟ್ ಆಗ್ತಾರೆ. ಯಾವ್ದೋ ಅವ್ರ ಫೇವ್ರೇಟ್ ಹೀರೋ ಒಬ್ರು I P S ಆದ ತಕ್ಷಣ ನಾನು ಐ ಆಗ್ಬೇಕು, ಇನ್ನೊಬ್ರು ನನ್ನ ಫೇವ್ರೇಟ್ ಆಕ್ಟ್ರೆಸ್ ಡಾಕ್ಟರ್ ಆಗಿ ಒಂದ್ ಪಾತ್ರ ಮಾಡ್ಯಾರ ಅಂದ ತಕ್ಷಣ ನಾ ಡಾಕ್ಟರ್ ಆಗ್ಬೇಕು. ಈ ತರ ತಾತ್ಕಾಲಿಕವಾಗಿ ಮೋಟಿವೇಟ್ ಆಗಿದ್ದು ಗೋಲ್ನ ಸೆಟ್ ಮಾಡ್ಕೊಳಿಕ್ ಹೋಗ್ಬೇಡ್ರಿ. ಮತ್ತ ನಿಮ್ಮ ಇಂಟ್ರೆಸ್ಟ್ ಎಲ್ಲದ, ನಿಮ್ಮ ಸಾಮರ್ಥ್ಯ ಏನು ಅನ್ನೋದ್ನ ನೋಡಿ ನೀವು ಗುರಿ ಇಟ್ಕೊಂಡ್ರಿ, ಕನಸ್ ಕಂಡ್ರಿ ಅಂತಂದ್ರ ಅವಾಗ ನಿಮಗ ಡಿಸಪಾಯಿಂಟ್ಮೆಂಟ್ ಆಗಂಗಿಲ್ಲ. ಸೊ ಇವತ್ತಿನ ಈ ಒಂದ್ ವಿಡಿಯೋ ಒಳಗ ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ರೆಸೊಲ್ಯೂಷನ್ ಅಂತಲ್ಲ, ಒಂದಷ್ಟು ಒಳ್ಳೆ ಟಾಪಿಕ್ಸ್ ನ, ಒಂದಷ್ಟು ಸಜೆಷನ್ಸ್ ನ ನನ್ನ ಒಂದು ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೆ ನಾನು ಶೇರ್ ಮಾಡ್ಬೇಕಂತ ಅನ್ಕೊಂಡೇನಿ. So guys, once again happy new year to everyone. So first point ಏನಂದ್ರ physical activity. Keep moving on, keep activated. So almost activated ಆಗಿರಿ. ಯಾವಾಗನು ನೋಡ್ರು ಬರೀ ಬೆಡ್ ಮೇಲೆ ಇರ್ತೇನಿ, ಸೋಫಾ ಮೇಲೆ ಮಲ್ಕೊಂಡ್ರಿ, ಫೋನ್ ಯೂಸ್ ಮಾಡ್ತೇನಿ, ಅದ್ ಮಾಡ್ತೇನಿ, ಈ ತರ ಲೇಸಿನೆಸ್ ನ ಬಿಡ್ರಿ. ಪ್ರತಿದಿನ ಏನ್ ಇಷ್ಟ ಆಕೈತ್ ಆ ಒಂದ್ ಎಕ್ಸರ್ಸೈಸ್ ಮಾಡ್ರಿ. ಎಕ್ಸರ್ಸೈಸ್ ಮಾಡಕ್ ಆಗ್ಲಿಲ್ಲ ಡಾನ್ಸ್ ಮಾಡ್ರಿ ಅಥವಾ ರನ್ನಿಂಗ್ ಮಾಡ್ರಿ, ಓಡಾಡ್ರಿ, ಒಟ್ಟ ಮೂವ್ ಆಗ್ತಾ ಇರ್ಬೇಕು, ಆಕ್ಟಿವೇಟೆಡ್ ಆಗಿ ಇರಾಕ ಟ್ರೈ ಮಾಡ್ರಿ. ಒಂದ್ ಟ್ವೆಂಟಿ ಟ್ವೆಂಟಿ ಫೈವ್ ಒಳಗ ಎಕ್ಸರ್ಸೈಸ್ ಅಂತೂ ಮಸ್ಟ್ ನಿಮ್ಮ ಒಂದ್ ಒಳ್ಳೆ ಹೆಲ್ತ್ ಸಲುವಾಗಿ. ಇನ್ನ ಟ್ರಾವೆಲಿಂಗ್. ಸೊ ಇರೋದೊಂದು ಪುಟ್ಟ ಜೀವನ ಇದ, ನಾಳೆ ಏನೈತೆ ಅನ್ನೋದು ಗೊತ್ತಿಲ್ಲ. ಸೊ ಯಾವಾಗ ನಿಮ್ದೊಂದು goal just one year two year plan ಐತ್ಲ, ಅವಾಗ ನೀವು ಎಲ್ಲಾನು ಸ್ಯಾಕ್ರಿಫೈಸ್ ಮಾಡಿ ಕಸ ಆಯ್ತಪ್ಪ ನಾ ಏನು ಯಾಕಡೆನು ಫೋಕಸ್ ಮಾಡಂಗಿಲ್ಲ, ಕಂಟಿನ್ಯೂಸ್ ಆಗಿ ಸ್ಟಡಿ ಮಾಡ್ತೇನಿ ಅಂತಂದ್ರ it's best. But ಯಾವಾಗ ನಿಮ್ಮ ಗೋಲ್ಗಳು ನಾಲ್ಕೈದು ವರ್ಷ ಹತ್ತು ವರ್ಷ ಗಂಟ್ಲೆ ಟೈಮ್ ತಗೋತಾವ ಅಂದಾಗ ನೀವು ನಿಮ್ಮ ಸ್ವಂತದ ಒಂದು ಲೈಫಿಗನು ಒಂದು ಟೈಮ್ ನ ಕೊಡ್ಬೇಕಾಗ್ತದ. ಆಗಾಗ ಟ್ರಾವೆಲ್ ಮಾಡ್ರಿ, ಒಂದಷ್ಟು ಮೆಮೊರೀಸ್ ನ ಕ್ರಿಯೇಟ್ ಮಾಡ್ಕೊಡ್ರಿ, ಫ್ಯಾಮಿಲಿ ಜೊತೆ ಆಗಿರ್ಬೋದು, ಫ್ರೆಂಡ್ ಜೊತೆ ಆಗಿರ್ಬೋದು. ಸೊ ಟೈಮ್ ಸಿಕ್ಕಾಗ ಮಂತಿಗೆ ಒಂದ್ಸಲ, ಆರ್ ತಿಂಗಳಿಗೆ ಒಂದ್ಸಲ ಈ ತರ ಎಲ್ಲಾರ ಸುತ್ತಾಡಕ್ ಹೋಗ್ರಿ. ನಿಮ್ಮ ಮನ್ಸಿಗೆ ಒಂದು ರಿಲ್ಯಾಕ್ಸೇಷನ್ ಸಿಗ್ತೈತಿ ಅಂಡ್ ಹೊಸ ಸ್ಟಾರ್ಟ್ ಮಾಡ್ಲಿಕ್ಕೆ, ನ್ಯೂ ಸ್ಟಾರ್ಟ್ಅಪ್ ಮಾಡ್ಲಿಕ್ಕೆ ನಿಮಗ ಬಹಳ ಹೆಲ್ಪ್ ಆಗ್ತೈತಿ. ಹಿಂಗಾಗಿ ಟ್ರಾವೆಲ್ ಮಾಡ್ತಾ ಇರ್ರಿ ಆಗಾಗ. ಇನ್ನ ಜೊತೆಗೆ ವೆಲ್ ಡ್ರೆಸ್ಸಿಂಗ್. ಸೊ ಬರೇ ಲೇಸಿನೆಸ್ ಆಗಿ ಏನೋ ಒಂದ್ ಟಿ ಶರ್ಟ್ ಹಾಕೊಂಡೆ, ಏನೋ ಒಂದ್ ಪ್ಯಾಂಟ್ ಹಾಕೊಂಡೆ, ಹೇರ್ಸ್ ಹೆಂಗೆಂಗೋ ಬಿಟ್ಕೊಂಡೆ, ಈ ತರ ಮಾಡಕ್ ಹೋಗ್ಬೇಡ್ರಿ. ಡ್ರೆಸ್ಸಿಂಗ್ ವೆಲ್ ಇರ್ಲಿ. ಸೊ ನೀವು ಯಾವಾಗ ನೀವು ಚಂದ ಕಾಣ್ತಿರ್ತೀರಿ ಅಂಡ್ ನಿಮ್ಮ ಒಂದ್ ಬಟ್ಟೆಗಳು ಚಲೋ ತಮ್ಗೆ ಹಾಕೊಂಡಿರ್ತಿರಲ್ಲ, ಕಾನ್ಫಿಡೆನ್ಸ್ ಲೆವೆಲ್ ನಿಮ್ಮೊಳಗ್ ಹೆಚ್ಚಾಗ್ತಿರ್ತೈತಿ ಅಂಡ್ ಆ ಲೇಸಿನೆಸ್ ಹೋಗ್ತಿರ್ತೈತಿ. ಹಿಂಗಾಗಿ ವೆಲ್ ಆಗಿ ಡ್ರೆಸ್ ಮಾಡ್ಕೊಳ್ರಿ, ಚೆನ್ನಾಗ್ ಡ್ರೆಸ್ ಮಾಡ್ಕೊಳ್ರಿ. ಇನ್ನ ಫೋರ್ತ್ ಪಾಯಿಂಟ್ ಅಂದ್ರ ಸ್ಮೈಲ್. ಯಾವಾಗೂ ನಗ್ತಾ ಇರಿ. ದುಃಖಗಳಂತ್ರು ಎಲ್ಲಾರ್ಗು ಇರ್ತಾವ. So learn to live the life. ಪ್ರತಿ ಕ್ಷಣನ ಪ್ರತಿ ಮೂಮೆಂಟ್ ನ ಎಂಜಾಯ್ ಮಾಡ್ರಿ, ಜೀವಿಸ್ರಿ. ಯಾಕಂದ್ರ ನಾಳೆ ಅನ್ನೋದ ಯಾರಿಗೂ ಗೊತ್ತಿಲ್ಲ. ಸೊ ಇವತ್ತು ನಿಮ್ದದ, ಈ ಕ್ಷಣ ನಿಮ್ದದ. ಸೊ ಖುಷಿ ಆಗಿರ್ರಿ. ಸ್ಟಡಿ ಮಾಡತ್ತೀನಿ ಅಥವಾ ಏನೋ ಒಂದ್ ಗೋಲ್ ಅದ, ಬರೀ ಸ್ಟ್ರೆಸ್ ಒಳಗ ಇದ್ರ ಗೋಲ್ ರೀಚ್ ಆಗಂಗಿಲ್ಲ. ಸೊ ಮನ್ಸಿಗೆ ರಿಲ್ಯಾಕ್ಸೇಷನ್ ಬೇಕಾಗ್ತದ, ಬಾಡಿಗೆ ಆಕ್ಟಿವಿಟಿ ಬೇಕಾಗ್ತದ. ಇದರಿಂದ ನಿಮ್ ಒಂದ್ ಮೋಟಿವೇಶನ್ ಲೆವೆಲ್ ಒಂದ್ ಹೆಚ್ಚಾಗ್ತೈತಿ. ಅಂದಾಗಷ್ಟು ನೀವು ಗೋಲ್ ನ ರೀಚ್ ಆಗ್ತೀರಿ. ಸೊ ಇದರ ಜೊತೆಗೆ ಇನ್ನೊಂದ್ ಇಂಪಾರ್ಟೆಂಟ್ ಟಿಪ್ ಏನಂದ್ರ minimum usage of gadgets. So ನಾ ಪೂರ್ತಿ ನಿಮಗ್ ಸೋಷಿಯಲ್ ಮೀಡಿಯಾ ಫೋನ್ ನ ಬಿಡ ಅಂತ ಹೇಳಾಕತ್ತಿಲ್ಲ ಇಲ್ಲೇ. ಅದ್ರ ಸಲುವಾಗಿ ಒಂದ್ ಟೈಮ್ ನ ಸೆಟ್ ಮಾಡ್ರಿ, ಥರ್ಟಿ ಫೋರ್ಟಿ ಮಿನಿಟ್ಸ್. ಓಕೆ, ನೀವೇನೋ ಒಂದು ಕಾಂಟೆಂಟ್ ಕ್ರಿಯೇಟ್ ಮಾಡತ್ತೀರಿ, ಅದರಿಂದ ನಿಮ್ಗೇನೋ ಹೆಲ್ಪ್ ಆಗತೈತಿ, ಬೆನಿಫಿಟ್ ಆಗತೈತಿ ಅಂದ್ರೆ that's great. But ನೀವೇನೋ ಅದರಿಂದ ಬರೀ ರೀಲ್ಸ್ ನ ಸ್ಕ್ರಾಲ್ ಮಾಡ್ತಾ ಹೋಗತ್ತೀರಿ, ಅದನ್ನ ನೀವು ಒಳ್ಳೆ ರೀತಿ ಒಳಗ್ ನಿಮಗ ಆ ಒಂದು ಸರ್ಟನ್ ಮೂಮೆಂಟ್ ಒಳಗ ಬೇಕಾದ ರೀತಿ ಒಳಗ್ ನೀವು ಅದನ್ನ ಬಳಸ್ಕೊಳತಿಲ್ಲ ಅಂದಾಗ just thirty to forty minutes enough ಐತಿ. ಅತಿಯಾಗಿ ಬಳಕೆನ ಮಾಡಕ್ ಹೋಗ್ಬೇಡ್ರಿ. So next point is healthy food must. ಯಾಕಂದ್ರೆ ಇತ್ತೀಚೆಗೆ ನೀವು ನೋಡಾತೀರಿ ಹೊರಗಡೆ ಎಲ್ಲಾ ಒಂದಷ್ಟು ಫುಡ್ಗಳ ಹೈಜಿನಿಟಿನ ಮೇಂಟೈನ್ ಮಾಡುವರಾಗರು ಒಂದಷ್ಟು ಪಾನಿಪುರಿ ಒಳಗ್ ಎಲ್ಲಿದೋ ನೀರ್ ತಂದ್ ಹಾಕ್ತಾರು, ಇನ್ ಯಾವ್ಯಾವ್ದೋ ಆಯಿಲ್ ಒಳಗೆಲ್ಲಾ ಕರೀತಾರು. ಹಿಂಗಾಗಿ ನಿಮ್ಮ ಮನಿ ಒಳಗ್ ಮಾಡದಂತ ಫುಡ್ ನ ಜಾಸ್ತಿ ತಿನ್ರಿ. ಓಕೆ, ಮಂತಿಗೆ ಒಂದ್ಸಲ, ಆರ್ ತಿಂಗಳಿಗೆ ಒಂದ್ಸಲ ಹೊರಗಡೆ ತಿನ್ರಿ, ಅದಕ್ಕೇನ್ ಪ್ರಾಬ್ಲಮ್ ಇಲ್ಲ. ಅಂಡ್ ಜಾಸ್ತಿ ಸ್ನಾಕ್ಸ್ ತಿನ್ಬೇಕು ಅಂತಂದಾಗ ನೀವ ಮನಿಯೊಳಗ್ ಟ್ರೈ ಮಾಡಕ್ ಸ್ಟಾರ್ಟ್ ಮಾಡ್ರಿ. ಇದರಿಂದ ನಿಮ್ ಒಂದ್ ಬ್ರೈನ್ ಆಕ್ಟಿವಿಟಿ ಇನ್ನೂ ಹೆಚ್ಚಾಗ್ತೈತಿ. ತೀರಾ ಬೋರ್ ಆದಾಗ ನಾ ಏನೋ ಫಾಲ್ತು ಹಂಗೆ ಯಾರ್ದೋ ಜೊತೆ ಮಾತಾಡ್ದೆ, ಏನೋ ಫಾಲ್ತು ಡಿಸ್ಕಷನ್ ಮಾಡ್ದೆ ಅನ್ನೋಕ್ಕಿಂತ ಈ ತರ ಪುಟ್ಟ ಪುಟ್ಟದಾಗ ಏನೋ ಒಂದ್ ಸ್ನಾಕ್ಸ್ ನ ರೆಡಿ ಮಾಡ್ಕೊಂಡೆ, ಏನೋ ಒಂದ್ ಪಾನಿಪುರಿ ರೆಡಿ ಮಾಡ್ಕೊಂಡೆ ಅಂದಾಗ ನಿಮ್ಗೊಂದ್ ಖುಷಿ ಆಗ್ತದ, ಹೊಸಾದ್ ಕಲ್ಯಾತೀನಿ. ನೀವು ಹೊಸ ಹೊಸ ಟ್ರೈ ಯಾವಾಗ ಮಾಡ್ತೀರಿ, ಹೊಸ ಹೊಸಾದ್ ನಿಮಗ್ ಬರ್ದೇ ಇದ್ದಿದ್ ಯಾವಾಗ ಕಲಿತೀರಿ, ಅವಾಗ ಬ್ರೈನ್ ಇನ್ನೂ ನಿಮ್ದ ಶಾರ್ಪ್ ಮತ್ತ ಆಕ್ಟಿವ್ ಆಗಕ್ ಸ್ಟಾರ್ಟ್ ಆಗ್ತೈತಿ. ಸೊ ಹೀಗೆ ಏನಾರ ಒಂದಷ್ಟು ಹೊಸ ರೆಸಿಪಿ ಆಗಿರ್ಬೋದು, ಹುಡುಗರಾಗಿರ್ಲಿ ಹುಡುಗಿರಾಗಿರ್ಲಿ ಎಲ್ಲಾರುನ ಮಾಡ್ಬೋದು, ಬರೇ ಹುಡುಗಿರಷ್ಟ ಮಾಡ್ಬೇಕಂತ ಏನಿಲ್ಲ. ಸೊ ಹೆಲ್ದಿ ಫುಡ್ ನ ತಿನ್ರಿ, ಯಾಕಂದ್ರ ನಿಮ್ಮ ಆರೋಗ್ಯ ಚಲೋ ಇತ್ತು, ನೀವು ಹೆಲ್ದಿ ಇದ್ರಿ ಅಂದ್ರ ಅಷ್ಟ ನಿಮಗ್ ಗೋಲ್ ಮೇಲೆಲ್ಲ ಫೋಕಸ್ ಮಾಡಕ್ ಆಗ್ತೈತಿ. ಇನ್ನ ನಿಮ್ಮ ಒಂದು ಫೋಕಸ್ ಯಾವಾಗಿದ್ರು ನಿಮ್ಮ ಗುರಿಯತ್ತ ಇರ್ಬೇಕಾಗ್ತದ. ಎಸ್, ಎಂಜಾಯ್ ಮಾಡ್ರಿ, ಏನ್ ಎಲ್ಲಾನು ಮಾಡ್ಬೇಕಾಗ್ತದ. ಒಂದು ಜೀವನ ಒಂದು ಗಿಫ್ಟ್, ಒಂದು ಪ್ರಕೃತಿಯಿಂದ ಒಂದು ನೇಚರ್ ಇಂದ ನಮ್ಗೊಂದು ಜೀವನ ಗಿಫ್ಟ್ ಆಗಿ ಸಿಕ್ಕೈತ್ ಅಂದ್ಮೇಲೆ ಎಲ್ಲಾ ತರದ ಖುಷಿನೂ ನೀವು ಅನುಭವಿಸ್ಬೇಕಾಗ್ತದ. ಎಲ್ಲಾ ಫ್ಯಾಮಿಲಿಗೂ ಟೈಮ್ ಕೊಡ್ರಿ, ಫ್ರೆಂಡ್ಸ್ಗೂ ಕೊಡ್ರಿ. ಬಟ್ ಈ ಎಲ್ಲದರ ಮಧ್ಯ ನಿಮ್ಮ ಗಮನ ಯಾವತ್ತಿದ್ರು ನಿಮ್ಮ ಗುರಿ ಮೇಲೆನೆ ಇರ್ಬೇಕಾಗ್ತದ. ಸೊ ಗುರಿ ಕಡೆ ಅನ್ಫೋಕಸ್ಡ್ ಆಗಾಕ್ ಹೋಗ್ಬೇಡ್ರಿ, ಗಮನ ಯಾವತ್ತು ನಿಮ್ಮ ಗುರಿ ಮೇಲೆ ಇರ್ಲಿ. Then consistency, ಯಾವ್ದ ಕೆಲ್ಸ ಇರ್ಲಿ, ಒಂದ್ ದಿನ ಮಾಡಿ ಎರಡನೇ ದಿನಕ್ ಬಿಟ್ಟೆ ಅಥವಾ ಒಂದ್ ವಾರ ಮಾಡಿ ನೆಕ್ಸ್ಟ್ ವೀಕ್ ಬಿಟ್ಟೆ, ಈ ತರ ಮಾಡಕ್ ಹೋಗ್ಬೇಡ್ರಿ. ಗುರಿ ಸಕ್ಸಸ್ ಆಗೋವರ್ಗು, ಸಕ್ಸಸ್ ಸಿಗೋವರ್ಗು ನೀವ ಕನ್ಸಿಸ್ಟೆನ್ಸಿನ ಮೇಂಟೈನ್ ಮಾಡ್ಬೇಕಾಗ್ತದ. ಎಸ್, ಈ ಒಂದು ದಾರಿ ಐತ್ಲಾ, ಇದು ಬರೀ ಸ್ಟಡಿದೊಂದ ಅಂತ ಹೇಳಾಕತ್ತಿಲ್ಲ. ಲೈಫ್ ಒಳಗ್ ಬೇಕಾದಿರ್ಲಿ, ಒಂದಷ್ಟ್ ಜನಕ್ಕೆ ಆಕ್ಟರ್ ಆಗೋ ಆಸೆ ಆಗಿರ್ತದ, ಒಂದಷ್ಟ್ ಜನಕ್ಕೆ ಟೀಚರ್ ಆಗ್ಬೇಕಂತ ಇರ್ತದ, ಒಂದಷ್ಟ್ ಜನಕ್ಕೆ ಬಿಸ್ನೆಸ್ ಮ್ಯಾನ್ ಆಗೋ ಆಸೆ ಇರ್ತದ. ಸೊ ತರ ತರ ಆಸೆಗಳಿರ್ತಾವು, ಕನಸುಗಳಿರ್ತಾವು. ಬಟ್ ಎಲ್ಲರ ಕನಸುಗಳಿಗೂನು ಒಂದ್ ಈಸಿ ಆಗಿ ಅವ್ರಿಗೆ ಅದು ಸಿಕ್ಕಿರಂಗಿಲ್ಲ. ಕನ್ಸಿಸ್ಟೆನ್ಸಿ, ಎಫರ್ಟ್ ಎಲ್ಲ ಇಂಪಾರ್ಟೆಂಟ್ ಇರ್ತದ. ಹಿಂಗಾಗಿ ಕನ್ಸಿಸ್ಟೆನ್ಸಿನ ನೀವು ಮೇಂಟೈನ್ ಮಾಡ್ರಿ. ಸೊ ಈ ವರ್ಷದೊಳಗ ನಾ ನಿಮಗೆಲ್ಲರಿಗೂ ಹೇಳಕ್ ಇಷ್ಟ ಪಡೋದು ಇಷ್ಟನ. ಸೊ ಜೀವನದ ಪ್ರತಿ ಕ್ಷಣನೂ ನೀವು ಎಂಜಾಯ್ ಮಾಡ್ರಿ. ಯಾಕಂದ್ರೆ ಇವತ್ತು ನಾವು ಟ್ವೆಂಟಿ ಟ್ವೆಂಟಿ ಫೋರ್ ನಮ್ ಕೈಯಿಂದ ದಾಟ್ ಹೋತು, ಅದ್ ಇನ್ ಯಾವತ್ತು ನಮಗ್ ವಾಪಸ್ ಬರಂಗಿಲ್ಲ. ಸೊ ಪ್ರತಿ ವರ್ಷದೊಳಗು ಮೆಮೊರೀಸ್ ನ ಕ್ರಿಯೇಟ್ ಮಾಡ್ರಿ, ಸಕ್ಸಸ್ ಹತ್ರ ನಿಯರ್ ಆಗಾಕ ಟ್ರೈ ಮಾಡ್ರಿ, ಒಂದಷ್ಟು ಅನುಭವಗಳಿಂದ ಕಲೀರಿ, ಒಂದಷ್ಟು ಖುಷಿ ಪಡ್ರಿ, ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ರಿ. ಸೊ ವರ್ಷ ಮುಗಿದ ತಕ್ಷಣ ನಿಮಗ ಒಂದು ಸಂತೃಪ್ತಿ ಅನ್ನೋದು ಇರ್ಬೇಕು. ಈ ವರ್ಷ ಏನ್ ಮಾಡ್ದೆ, ಎಸ್ ಈ ವರ್ಷ ಇಷ್ಟರು ಮಾಡದೆ, ಈ ವರ್ಷ ಇಷ್ಟ ತಪ್ಪ ಮಾಡೇನಿ, ಓಕೆ ನೆಕ್ಸ್ಟ್ ಇಯರ್ ನಂದ್ ಡೆಫಿನೆಟ್ಲಿ ಆಗ್ತದ. ಸೊ ಒಂದ್ ವರ್ಷ ಕಳೆದೈತ ಅಂದ ತಕ್ಷಣ ನೆಕ್ಸ್ಟ್ ಇಯರ್ ಅದಕ್ಕಿಂತ ಬ್ಯೂಟಿಫುಲ್ ಆಗಿ ಇರ್ಬೇಕಂತಂದ್ರ ಅದು ನಿಮ್ಮ ಕೈ ಒಳಗದ. ಸೊ ಇಂಥ ಚಿಕ್ಕ ಪುಟ್ಟ ಒಂದಷ್ಟು ಚೇಂಜಸ್ ನ ನೀವು ಮಾಡ್ಕೊಂಡ್ರಿ ಅಂದ್ರ ಡೆಫಿನೆಟ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಅದ್ಭುತವಾಗಿ ಇರ್ತದ. Guys, once again happy new year. Thank you.